ಎಲ್ಲರಿಗೂ ನಮಸ್ಕಾರ. ದೈವಭಕ್ತಿ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಭಗವದ್ಗೀತೆಯಲ್ಲಿ ಬರುವಂತಹ ಕುರುಕ್ಷೇತ್ರದ ಬಗ್ಗೆ, ಅದರಲ್ಲಿ ಬರುವಂಥ ಶ್ಲೋಕ ಮತ್ತು ಅದರ ಅನುವಾದ ಮತ್ತು ಭಾವಾರ್ಥ ಇದ್ರಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂದರೆ ಪ್ರತಿಯೊಬ್ಬರಿಗೂ ಭಗವದ್ಗೀತೆ ಎಲ್ಲ ಓದೋದಕ್ಕಾಗಲ್ವಲ್ಲ, ಈ ರೀತಿಯಾದರೂ ನಾವು ಭಗವದ್ಗೀತೆ ಬಗ್ಗೆ ಸ್ವಲ್ಪನಾದರೂ ತಿಳುವಳಿಕೆಯಿಂದ ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಅನ್ನೋ ಒಂದು ಅರ್ಥಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲಿರಲಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಭಗವದ್ಗೀತೆಯ ನಾಲ್ಕನೇ ಶ್ಲೋಕ. ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಂ. ಈ ನಾಲ್ಕನೇ ಶ್ಲೋಕದ ಅರ್ಥ, ಅತ್ರ ಅಂದರೆ ಇಲ್ಲಿ, ಶೂರ ಅಂದರೆ ವೀರರು, ಮಹಾ ಇಶು ಹಾಸಂ ಅಂದರೆ ಮಹಾಬಿಲ್ಗಾರರು, ಭೀಮ ಅರ್ಜುನ ಭೀಮ ಅರ್ಜುನರಿಗೆ, ಸಮಂ ಸಮನರಾದ, ಯುಧಿ ಯುದ್ಧದಲ್ಲಿ, ಯುಧಾನಂ ಅಂದರೆ ಯುಧಾನನು, ವಿರಾಟಂ ವಿರಾಟನು, ಚ ಅಂದರೆ ಕೂಡ, ದ್ರುಪದಂ ದ್ರುಪದನು, ಚ ಅಂದರೆ ಸಹ, ಮಹಾರಥಂ ಮಹಾಯೋಧ. ಇವಾಗ ಇದಕ್ಕೆ ಅಂದರೆ ಈ ನಾಲ್ಕನೇ ಶ್ಲೋಕಕ್ಕೆ ಅನುವಾದ. ಹೋರಾಟದಲ್ಲಿ ಭೀಮಾರ್ಜುನರಿಗೆ ಸಮನರಾದ ಅನೇಕ ವೀರ ಬಿಲ್ಲಾಳಗಳು ಈ ಸೈನ್ಯದಲ್ಲಿದ್ದಾರೆ. ಯುಯುಧಾನ, ವಿರಾಟ ಮತ್ತು ದ್ರುಪದರಂತಹ ಮಹಾರಥರಿದ್ದಾರೆ. ಇವಾಗ ಈ ನಾಲ್ಕನೇ ಶ್ಲೋಕದ ಭಾವಾರ್ಥ. ದ್ರೋಣಾಚಾರ್ಯರಿಗೆ ಯುದ್ಧ ಕಲೆಯಲ್ಲಿದ್ದ ಮಹಾಶಕ್ತಿಯ ಎದುರಿನಲ್ಲಿ ದೃಷ್ಟದ್ಯುಮ್ನನು ಬಹುದೊಡ್ಡ ತಡೆಯೇನೂ ಆಗಿರಲಿಲ್ಲ. ಆದರೆ ಆತಂಕವನ್ನುಂಟು ಮಾಡಬಲ್ಲ ಇತರರು ಅನೇಕರಿದ್ದರು. ಅವರಲ್ಲಿ ಪ್ರತಿಯೊಬ್ಬರೂ ಭೀಮಾರ್ಜುನರಷ್ಟೇ ದುರ್ಜಯರಾದ್ದರಿಂದ ಕೌರವರ ಜಯಕ್ಕೆ ಅಡ್ಡಿಯಾಗಬಲ್ಲರೆಂದು ದುರ್ಯೋಧನನು ಅವರನ್ನು ಹೆಸರಿಸುತ್ತಾನೆ. ಅವನಿಗೆ ಭೀಮಾರ್ಜುನರ ಶಕ್ತಿಯ ಅರಿವಿತ್ತು. ಆದ್ದರಿಂದ ಅವನು ಇತರರನ್ನು ಅವರೊಂದಿಗೆ ಹೋಲಿಸಿದನು. ಇವಾಗ ಭಗವದ್ಗೀತೆಯ ಶ್ಲೋಕ 5. ಧೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ವಂ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಂ. ಇವಾಗ ಈ ಐದನೇ ಶ್ಲೋಕದ ಅರ್ಥ. ಧೃಷ್ಟಕೇತು ದುಷ್ಟಕೇತು ಅಂತ, ಕೇತಿತಾನಂ ಅಂದರೆ ಚೇಕಿತಾನ, ಕಾಶಿರಾಜಂ ಅಂದರೆ ಕಾಶಿರಾಜ, ಚ ಅಂದರೆ ಕೂಡ, ವೀರ್ಯವಾನ್ ಅಂದರೆ ಮಹಾಬಲಶಾಲಿಯಾದ, ಪುರುಜಿತ್ ಪುರುಜಿತನು, ಕುಂತಿಭೋಜಂ ಕುಂತಿಭೋಜನ, ಚ ಅಂದರೆ ಮತ್ತು, ಶೈಬ್ಯಂ ಅಂದರೆ ಶೈಬನು, ಚ ಅಂದರೆ ಮತ್ತು, ನರ ಅಂದರೆ ಪುಂಗವಂ ಮಾನವ ಸಮಾಜದಲ್ಲಿ ಶ್ರೇಷ್ಠವಾದ, ಪುಂಗವಂ ಅಂದರೆ ನರ ಪುಂಗವಂ ಅಂದರೆ ಮಾನವ ಸಮಾಜದಲ್ಲಿ ಶ್ರೇಷ್ಠನಾದ. ಈ ಶ್ಲೋಕದಲ್ಲಿ ಎಷ್ಟೆಲ್ಲ ಅರ್ಥಗಳಿರುತ್ತೆ, ಒಂದೊಂದು ಪದಕ್ಕೂ ಒಂದೊಂದು ಥರ ಅರ್ಥ ಇರುತ್ತೆ. ನಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಅದು ತುಂಬಾ ಕಷ್ಟ ಇದೆ. ಮತ್ತು ಶ್ಲೋಕ 5ರ ಅನುವಾದ. ಧೃಷ್ಟಕೇತು ಚೇಕಿತನಾದ ಕಾಶಿರಾಜ, ಪುರುಜಿತ್, ಕುಂತಿಭೋಜ ಮತ್ತು ಶೈಬ್ಯನಂತಹ ಮಹಾನ್ ವೀರರು ನರಪುಂಗವರು ಇದ್ದಾರೆ. ಶ್ಲೋಕ 6. ಇವಾಗ 6ನೇ ಶ್ಲೋಕ. ಯುಧಮನುಶ್ಚ ವಿಕ್ರಾಂತ ಉತ್ತಮೌಜಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಶ್ಚ ಸರ್ವ ಏವ ಮಹಾರಥಂ. ಇವಾಗ 6ನೇ ಶ್ಲೋಕದ ಅರ್ಥ. ಪ್ರತಿಯೊಂದು ಹೆಸರು ತುಂಬಾ ಕಷ್ಟ ಇದೆ ಇದರ ಅರ್ಥಗಳು. ಅಂದರೆ ಈ ಶ್ಲೋಕದ ಅರ್ಥ, ಯುದ್ಧ ಮನ್ಯುಂ ಅಂದರೆ ಯುದ್ಧ ಮನ್ಯುವಂ, ಚ ಅಂದರೆ ಮತ್ತು, ವಿಕ್ರಾಂತ ಅಂದರೆ ಮಹಾಬಲಶಾಲಿಯಾದ, ಉತ್ತಮೌಜಂ ಅಂದರೆ ಉತ್ತಮೌಜನು, ಚ ಅಂದರೆ ಮತ್ತು, ವೀರ್ಯವಾನ್ ಅಂದರೆ ಮಹಾಬಲಿಷ್ಠನಾದ, ಸೌಭದ್ರಂ ಅಂದರೆ ಸುಭದ್ರೆಯ ಮಗನು, ದ್ರೌಪದಿ ಅಂದರೆ ದ್ರೌಪದಿಯ ಪುತ್ರರು, ಚ ಅಂದರೆ ಮತ್ತು, ಸರ್ವೇ ಅಂದರೆ ಎಲ್ಲರೂ, ಹೇವ ಅಂದರೆ ನಿಶ್ಚಯವಾಗಿಯೂ, ಮಹಾರಥಂ ಅಂದರೆ ಮಹಾರಥಿಕರಾದ. 6ನೇ ಶ್ಲೋಕದ ಅನುವಾದ. ಬಲಶಾಲಿ ಯದುಮನ್ಯು ಬಹುಶಕ್ತಿವಂತನಾದ ಉತ್ತಮೌಜ ಸುಭದ್ರೆಯ ಮಗ, ದ್ರೌಪದಿಯ ಪುತ್ರರು ಇವರೆಲ್ಲ ಇದ್ದಾರೆ. ಇವರೆಲ್ಲರೂ ಮಹಾರಥರು. ತುಂಬ ಚೆನ್ನಾಗಿದೆ, ಅರ್ಥಪೂರ್ಣವಾಗಿದೆ ಅಲ್ಲ ಇದು ಈ 6ನೇ ಶ್ಲೋಕದ್ದು. ಅಂದರೆ ಆ ಶ್ಲೋಕಕ್ಕೆ ಅರ್ಥ ತುಂಬಾ ಚೆನ್ನಾಗಿದೆ. ಇಲ್ಲಿಗೆ 6ನೇ ಶ್ಲೋಕ ಮುಕ್ತಾಯ ಆಯಿತು. ಇವಾಗ 7ನೇ ಶ್ಲೋಕ. ಅಸ್ಮಾಕಂ ತು ವಿಶಿಷ್ಟಾಯೇ ತನ್ನಿಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ. ಇವಾಗ 7ನೇ ಶ್ಲೋಕದ ಅರ್ಥ. ಅಸ್ಮಾಕಂ ಅಂದರೆ ನಮ್ಮ, ತು ಅಂದರೆ ಆದರೆ, ವಿಶಿಷ್ಟ ಅಂದರೆ ವಿಶೇಷವಾಗಿ ಬಲಿಷ್ಠರಾದ, ಯೇ ಅಂದರೆ ಯಾರು, ತಾನು ಅಂದರೆ ಅವರನ್ನು, ನಿಬೋಧ ಅಂದರೆ ಗಮನಿಸಿ, ದ್ವಿಜ ಉತ್ತಮ ಅಂದರೆ ಬ್ರಾಹ್ಮಣ ಶ್ರೇಷ್ಠರು. ನೋಡಿ ಎಷ್ಟು ಚೆನ್ನಾಗಿದೆ, ದ್ವಿಜ ಉತ್ತಮ ಅಂದರೆ ಬ್ರಾಹ್ಮಣ ಶ್ರೇಷ್ಠರೇ, ನಾಯಕಂ ಅಂದರೆ ನಾಯಕರು, ಮಮ ಅಂದರೆ ನನ್ನ, ಸೈನ್ಯಸ್ಯ ಅಂದರೆ ಸೈನಿಕರು, ಸಂಜ್ಞಾ ಅರ್ಥಂ ತಿಳುವಳಿಕೆಗಾಗಿ, ಸಂಜ್ಞಾ ಅರ್ಥಂ ಅಂದರೆ ತಿಳುವಳಿಕೆಗಾಗಿ, ತಾನು ಅಂದರೆ ಅವರನ್ನು, ಬ್ರವೀಮಿ ಅಂದರೆ ಹೇಳುತ್ತೇನೆ, ತೇ ಅಂದರೆ ನಿಮಗೆ. ತುಂಬ ಅರ್ಥಪೂರ್ಣವಾಗೈತೆ ಅಲ್ಲ ಇದು ಈ ಶ್ಲೋಕ. ಮತ್ತು ಇದಕ್ಕೆ ಅನುವಾದ, 7ನೇ ಶ್ಲೋಕದ ಅನುವಾದ. ಬ್ರಾಹ್ಮಣೋತ್ತಮವರೇ, ನಿಮಗೆ ತಿಳಿಸಲೆಂದು ನನ್ನ ಸೈನ್ಯವನ್ನು ನಡೆಸಬಲ್ಲ ವಿಶೇಷ ಅರ್ಹತೆ ಇರುವ ನಾಯಕರ ವಿಷಯವನ್ನು ಹೇಳಬಯಸುತ್ತೇನೆ. 7ನೇ ಶ್ಲೋಕದ ಅನುವಾದ ತುಂಬಾ ಚೆನ್ನಾಗಿದೆ ಅಲ್ಲ. ಇವಾಗ ಶ್ಲೋಕ 8. ಭವಾನ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂ ಜಯಂ ಅಶ್ವತ್ಥಾಮ ವಿಕರ್ಣಶ್ಚ ಸೋಮದತ್ತಿಸ್ತಥೈವ ಚ. 8ನೇ ಶ್ಲೋಕ. ಇದಕ್ಕೆ ಅರ್ಥ, ಭವಾನ್ ಅಂದರೆ ತಾವು, ಭೀಷ್ಮ ಅಂದರೆ ಪಿತಾಮಹರಾದ ಭೀಷ್ಮಾಚಾರ್ಯರು, ಚ ಅಂದರೆ ಕೂಡ, ಕರ್ಣಂ ಅಂದರೆ ಕರ್ಣನು, ಚ ಅಂದರೆ ಮತ್ತು, ಕೃಪಂ ಅಂದರೆ ಕೃಪರು, ಚ ಅಂದರೆ ಮತ್ತು, ಸಮಿತಿಂ ಜಯಂ ಅಂದರೆ ಯುದ್ಧದಲ್ಲಿ ಸದಾ ಜಯಶಾಲಿಯಾದ, ಅಶ್ವತ್ಥಾಮ ಅಂದರೆ ಅಶ್ವತ್ಥಾಮನು, ವಿಕರ್ಣಂ ಅಂದರೆ ವಿಕರ್ಣನು, ಚ ಅಂದರೆ ಹಾಗೆಯೇ, ಸೌಮದತ್ತಿಂ ಅಂದರೆ ಸೋಮದತ್ತ ಪುತ್ರರು, ತಥಾ ಅಂದರೆ ಹಾಗೆಯೇ, ಹೇವಾ ಅಂದರೆ ಖಂಡಿತವಾಗಿಯೂ, ಚ ಅಂದರೆ ಕೂಡ. ತುಂಬ ಚೆನ್ನಾಗಿದೆ ಅಲ್ಲ ಅರ್ಥಗಳಿದಕ್ಕೆ. ಇವಾಗ ಇದಕ್ಕೆ 8ನೇ ಶ್ಲೋಕದ ಅನುವಾದ. ಇಲ್ಲಿರುವವರು ತಾವು ಭೀಷ್ಮರು, ಕರ್ಣ, ಕೃಪ, ಅಶ್ವತ್ಥಾಮ, ವಿಕರ್ಣ, ಸೋಮದತ್ತನ ಮಗನಾದ ಭೂರಿಶ್ರವ ಇವರೆಲ್ಲ ಯಾವಾಗಲೂ ಯುದ್ಧದಲ್ಲಿ ವಿಜಯಿಗಳಾಗುವವರು. ತುಂಬಾ ಚೆನ್ನಾಗಿದೆ ಅಲ್ಲ ಅರ್ಥ. ನೋಡಿದ್ರೆ ಅದು ನಮ್ಗೆ ಅರ್ಥನೇ ಆಗಲ್ಲ, ಈ ಅನುವಾದದಲ್ಲಿ ನೋಡಿದ್ರೆ ತುಂಬಾ ಚೆನ್ನಾಗಿದೆ, ತುಂಬ ಅರ್ಥಪೂರ್ಣವಾಗಿಯೂ ಇರುತ್ತೆ. ಅವ್ರ ಪ್ರತಿಯೊಂದು ಹೆಸರುಗಳೂ ಅಲ್ಲಿ ಆ ಶ್ಲೋಕದಲ್ಲಿ ಒಂಥರ ಇದ್ದರೆ ಅನುವಾದದಲ್ಲಿ ನಾವು ಅರ್ಥ ಮಾಡ್ಕೊಂಡಾಗೆ ಮಾಮೂಲಿಯಾಗೇ ಇರುತ್ತೆ. ಇದಕ್ಕೆ ಇವಾಗ ಭಾವಾರ್ಥ, 8ನೇ ಶ್ಲೋಕದ ಭಾವಾರ್ಥ. ದುರ್ಯೋಧನನನ್ನು ಸದಾ ವಿಜಯಶಾಲಿಗಳಾಗುವ ಅಸಾಧಾರಣ ವೀರರನ್ನು ಹೆಸರಿಸುತ್ತಾನೆ. ವಿಕರ್ಣನು ದುರ್ಯೋಧನನ ತಮ್ಮ, ಅಶ್ವತ್ಥಾಮನು ದ್ರೋಣಾಚಾರ್ಯರ ಮಗ, ಸೋಮದತ್ತಿ ಅಥವಾ ಭೂರಿಶ್ರವನ ಬಾಹ್ಲೀಕರ ಅರಸನ ಮಗ, ಕರ್ಣನು ಅರ್ಜುನನ ಮಲ ಅಣ್ಣ, ಪಾಂಡುರಾಜನನ್ನು ಕುಂತಿಯ ಮದುವೆಯಾಗುವ ಮೊದಲು ಅವಳು ಹೆತ್ತ ಮಗ ಕೃಪಾಚಾರ್ಯರ ಅವಳಿ ಸೋದರಿ ದ್ರೋಣಾಚಾರ್ಯರನ್ನು ಮದುವೆಯಾದಳು. ಇಲ್ಲಿಗೆ 8ನೇ ಶ್ಲೋಕ ಮುಕ್ತಾಯವಾಗಿದೆ. ಮತ್ತೆ 9ನೇ ಶ್ಲೋಕ. ಅನ್ಯೇ ಚ ಬಹುವಂ ಶೂರಮದರ್ತೆ ತ್ಯಕ್ತ ಜೀವಿತಂ ನಾನಾ ಶಸ್ತ್ರ ಪ್ರಹಾರಣಂ ಸರ್ವೇ ಯುದ್ಧ ವಿಶಾರದಂ. ಇವಾಗ 9ನೇ ಶ್ಲೋಕದ ಅರ್ಥ. ಅನ್ಯೇ ಅಂದರೆ ಇತರರು, ಚ ಅಂದರೆ ಕೂಡ, ಬಹವಂ ಅಂದರೆ ಬಹುಸಂಖ್ಯೆಯಲ್ಲಿ, ಶೂರಂ ಅಂದರೆ ಶೂರರು, ಮತ್ತು ಅಂದರೆ ಅರ್ತೆ, ನನ್ನ ಸಲುವಾಗಿ. ತ್ಯಕ್ತ ಜೀವಿತಂ ಅಂದರೆ ಪ್ರಾಣಾರ್ಪಣೆಗೆ ಸಿದ್ಧರಾದವರು. ನಾನಾ ಅಂದರೆ ಅನೇಕ, ಶಸ್ತ್ರ ಅಂದರೆ ಆಯುಧಗಳು, ಪ್ರಹಾರಣಂ ಅಂದರೆ ಸಜ್ಜಿತರಾಗಿ, ಸರ್ವೇ ಅಂದರೆ ಎಲ್ಲರೂ, ಯುದ್ಧ ವಿಶಾರದಂ ಅಂದರೆ ಯುದ್ಧ ವಿಜ್ಞಾನದಲ್ಲಿ ಅನುಭವ ಪಡೆದವರು. ಅರ್ಥಪೂರ್ಣ, ಎಷ್ಟು ಚೆನ್ನಾಗಿದೆ ಅಲ್ಲ ಇದು. ಅನುವಾದ. ಇವಾಗ 9ನೇ ಶ್ಲೋಕದ ಅನುವಾದ. ನನಗಾಗಿ ಪ್ರಾಣವನ್ನೇ ಕೊಡಲು ಸಿದ್ಧರಾಗಿರುವ ಇನ್ನೂ ಅನೇಕ ಮಂದಿ ವೀರರಿದ್ದಾರೆ. ಅವರೆಲ್ಲ ವಿವಿಧ ಅಸ್ತ್ರಶಸ್ತ್ರಗಳನ್ನು ಹೊಂದಿರುವವರು, ಎಲ್ಲರೂ ಯುದ್ಧ ವಿಶಾರದಾದರು. ತುಂಬ ಚೆನ್ನಾಗಿದೆ ಇದು. ನೋಡಿದ್ರೆ ಎರಡು ಲೈನ್ ತುಂಬ ಕಷ್ಟ ಇದೆ, ಇಲ್ಲಿ ನೋಡಿದ್ರೆ ತುಂಬ ಸುಲಭವಾಗಿದೆ. ಮತ್ತು 9ನೇ ಶ್ಲೋಕದ ಭಾವಾರ್ಥ. ಜಯಪ್ರದ, ಕೃತವರ್ಮ ಮತ್ತು ಶಲ್ಯರಂತಹವರ ವಿಷಯ ಹೇಳುವುದಾದರೆ ಅವರೆಲ್ಲ ದುರ್ಯೋಧನಿಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಲು ಸಂಕಲ್ಪ ಮಾಡಿದ್ದಾರೆ. ಇದನ್ನೇ ಬೇರೆ ಮಾತುಗಳಲ್ಲಿ ಹೇಳುವುದಾದರೆ ಪಾಪಿ ದುರ್ಯೋಧನನ ಪಕ್ಷವನ್ನು ಸೇರಿಸುವುದರಿಂದ ಅವರೆಲ್ಲ ಕುರುಕ್ಷೇತ್ರ ಯುದ್ಧದಲ್ಲಿ ಸಾಯಬೇಕೆಂದು ಆಗಲೇ ನಿರ್ಧಾರವಾಗಿ ಹೋಗಿದೆ. ದುರ್ಯೋಧನನನ್ನು ಮಾತ್ರ ಈ ಎಲ್ಲ ಸ್ನೇಹಿತರ ಬಲವು ಒಂದುಗೂಡಿಸುವುದರಿಂದ ವಿಜಯವು ತನ್ನದೇ ಎಂದು ವಿಶ್ವಾಸ ಹೊಂದಿದ್ದನು. ಇವಾಗ ಶ್ಲೋಕ 10. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಇವಾಗ 10ನೇ ಶ್ಲೋಕದ ಅರ್ಥ. ಅಪರ್ಯಾಪ್ತಂ ಅಳೆಯಲಾಗದ, ತತ್ ಅಂದರೆ ಅದು, ಅಸ್ಮಾಕಂ ನಮ, ಬಲಂ ಬಲವು, ಭೀಷ್ಮ ಪಿತಾಮಹ ಭೀಷ್ಮರಿಂದ, ಅಭಿರಕ್ಷಿತಂ ಪರಿಪೂರ್ಣವಾಗಿ ರಕ್ಷಿತವಾಗಿದೆ, ಪರ್ಯಾಪ್ತಂ ಪರಿಮಿತವಾದ, ತು ಅಂದರೆ ಆದರೆ, ಹಿದಂ ಅಂದರೆ ಹಿ, ಏತೇಷಾಂ ಅಂದರೆ ಪಾಂಡವರು, ಬಲಂ ಅಂದರೆ ಬಲವು, ಭೀಮ ಅಂದರೆ ಭೀಮನಿಂದ, ಅಭಿರಕ್ಷಿತಂ ಬಹು ಎಚ್ಚರಿಕೆಯಿಂದ ರಕ್ಷಿತವಾಗಿದೆ. ಅರ್ಥ ಅಂದರೆ 10ನೇ ಶ್ಲೋಕದ ಅರ್ಥ ಇದು. 10ನೇ ಶ್ಲೋಕದ ಅನುವಾದ. ನಮ್ಮ ಶಕ್ತಿಯು ಅಳತೆಯನ್ನು ಮೀರಿದ್ದು ಮತ್ತು ತಾತ ಭೀಷ್ಮರಿಂದ ನಮಗೆ ಪರಿಪೂರ್ಣ ರಕ್ಷಣೆ ಇದೆ. ಭೀಮನು ಎಚ್ಚರದಿಂದ ರಕ್ಷಿಸುತ್ತಿರುವ ಪಾಂಡವರ ಶಕ್ತಿಯಾದರೂ ಮಿತವಾದದ್ದು. ಇವಾಗ 10ನೇ ಶ್ಲೋಕದ ಭಾವಾರ್ಥ. ಇಲ್ಲಿ ದುರ್ಯೋಧನನು ಎರಡು ಸೈನ್ಯಗಳ ಶಕ್ತಿಯನ್ನು ಹೋಲಿಸಿ ಅಂದಾಜು ಮಾಡುತ್ತಿದ್ದಾನೆ. ಅತ್ಯಂತ ಅನುಭವಶಾಲಿ ದಂಡನಾಯಕರಾದ ಪಿತಾಮಹ ಭೀಷ್ಮರೇ ಸಂರಕ್ಷಿಸುವುದರಿಂದ ತನ್ನ ಸೈನ್ಯದ ಶಕ್ತಿಯನ್ನು ಅಳೆಯುವುದೇ ಸಾಧ್ಯವಿಲ್ಲ ಎಂದು ಅವನ ಭಾವನೆ. ಇದಕ್ಕೆ ಪ್ರತಿಯಾಗಿ ಪಾಂಡವರ ಸೇನೆಯನ್ನು ಸಂರಕ್ಷಿಸುವವನು ಅಷ್ಟೊಂದು ಅನುಭವ ಇಲ್ಲದ ಭೀಮ. ಭೀಷ್ಮರೊಂದಿಗೆ ಹೋಲಿಸಿದರೆ ಅವನು ತೃಣಕ್ಕೆ ಸಮಾನ. ಆದ್ದರಿಂದ ಈ ಸೇನೆಯ ಶಕ್ತಿಯು ಮಿತವಾದದ್ದು. ತನಗೆ ಸಾವು ಬರುವುದೇ ಆದರೆ ತನ್ನನ್ನು ಕೊಲ್ಲುವವನು ಭೀಮನೇ ಎಂದು ದುರ್ಯೋಧನನಿಗೆ ಚೆನ್ನಾಗಿ ತಿಳಿದಿತ್ತು. ಆದುದರಿಂದ ಅವನಿಗೆ ಭೀಮನೆಂದರೆ ಯಾವಾಗಲೂ ಅಸೂಯೆ. ಆದರೆ ಭೀಮನಿಗಿಂತ ಬಹುಶ್ರೇಷ್ಠ ಸೇನಾ ನಾಯಕರಾದ ಭೀಷ್ಮರು ತನ್ನ ಕಡೆ ಇರುವುದರಿಂದ ತನ್ನ ವಿಜಯದ ದೃಢ ವಿಶ್ವಾಸ ಅವನಿಗಿತ್ತು. ತಾನು ಯುದ್ಧದಲ್ಲಿ ಬಲಶಾಲಿಯಾಗುತ್ತೇನೆ ಎನ್ನುವ ಅವನ ನಿರ್ಣಯಕ್ಕೆ ಆಧಾರವಿತ್ತು. ಅಂದರೆ 10ನೇ ಶ್ಲೋಕದ ಅರ್ಥ ಇದು. ಅರ್ಥ, ಭಾವಾರ್ಥ, ಅನುವಾದ ತುಂಬಾ ಚೆನ್ನಾಗಿದೆಯಲ್ಲ. ಒಂದಕ್ಕಿಂತ ಒಂದು, ಒಂದು ಶ್ಲೋಕ ಹೇಳ್ತಾ ಇದ್ದರೆ ಮತ್ತೊಂದು ಶ್ಲೋಕ ಕೇಳಬೇಕು ಅಂತ ಅನಿಸುತ್ತೆ. ನನಗೆ ಗೊತ್ತಿರೋಂಥ ನಾನು ಭಗವದ್ಗೀತೆಯಲ್ಲಿ ನಾನು ತಿಳ್ಕೊಂಡು ನಿಮ್ಮ ಹತ್ರ ನಾನು ಹೇಳ್ಕೋಬೇಕು ಅಂತ ಬಂದಿದ್ದೀನಿ. ತಪ್ಪು ಒಪ್ಪೆಲ್ಲ ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ. ತಪ್ಪೇನಾದರೂ ಇತ್ತು ಅಂದರೆ ನಂಗೆ ಕಮೆಂಟ್ ಮಾಡಿ, ನಾನು ಅದನ್ನು ಸರಿಪಡಿಸ್ಕೊಂಡು ಮುಂದಿನ ಅಧ್ಯಾಯ, ಮುಂದಿನ ಶ್ಲೋಕ ಅದನ್ನೆಲ್ಲ ನಾನು ಸರಿಯಾಗಿ ಅರ್ಥಪೂರ್ಣವಾಗಿ ಹೇಳ್ತೀನಿ. ಇಲ್ಲಿಗೆ ಈ ವಿಡಿಯೋ 10ನೇ ಶ್ಲೋಕಕ್ಕೆ ನಾನು ಮುಕ್ತಾಯ ಮಾಡ್ತಾಯಿದ್ದೀನಿ. 11ನೇ ಶ್ಲೋಕಕ್ಕೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.